ಯಾರು ಇಂಡಸ್ಟ್ರಿಯಲ್ಲಿ ನಿಮಗೆ ಹೀರೋಯಿನ್ ಆಗಿರ್ಬೋದು ಅಥವಾ ಹೀರೋ ಆಗಿ ಯಾರು ಸ್ಫೂರ್ತಿ ನಿಮಗೆ?
ಹಾ,
ಬಾಲ್ಯದಿಂದ ಯಾರು ಇಷ್ಟಪಟ್ಟಿದ್ದೀರಾ ನೀವು? ನಮ್ಮ kannada ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಯಾರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿದ್ದೀರಾ?
ನನಗೆ ವಿಷ್ಣುವರ್ಧನ್ ಸರ್ ಅಂದರೆ ಭಾರಿ ಪ್ರೀತಿ, ಭಾರಿ ಇಷ್ಟ ಮೊದಲಿಂದಾನು.
ಹ್ಮ್ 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 ಹ್ಮ್
ಅಂಬರೀಷ್ ಸರ್, ವಿಷ್ಣುವರ್ಧನ್ ಸರ್, ಶಂಕರ್ ಶಂಕರ್ ನಾಗ್ ಸರ್, ಇವ್ರನ್ನೆಲ್ಲ ಭಾರಿ ಇಷ್ಟಪಟ್ಟು ನೋಡ್ತಾ ಇದ್ದೆ ನಾನು.
ಹ್ಮ್
ಭಾರತಿ ಮ್ಯಾಮ್, ಲಕ್ಷ್ಮಿ ಮ್ಯಾಮ್, ಸೌಂದರ್ಯ ಅವರು ಆ್ಯಂಡ್ ರಮ್ಯಾ ಕೃಷ್ಣ ಅವರು, ಇವ್ರನ್ನೆಲ್ಲ ತುಂಬ ಇಷ್ಟಪಟ್ಟು ನಾನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಸಿನಿಮಾ ಅಂತ ಬಂದಾಗ ನಮ್ಮ ರವಿಚಂದ್ರನ್ ಸರ್ ಸಿನಿಮಾ ಆಗಿರ್ಬೋದು ಆ್ಯಂಡ್ ತುಂಬ ನಮ್ಮ Darshan sir cinema, Sudeep sir cinema, Yash sir cinema, ಇವ್ರ ಪುನೀತ್ ಸರ್ ಸಿನಿಮಾ, ಇವ್ರದೆಲ್ಲ ನಾನು ಶಿವಣ್ಣ ಸಿನಿಮಾ, ಇವ್ರದೆಲ್ಲ ನಾನು ನೋಡ್ಕೊಂಡು ಬೆಳೆದಿರೋವಳು ನಾನು.
ಹ್ಮ್ ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಾರ್ದು ದೊಡ್ಡ ಫ್ಯಾನ್ ನಾನು. ನಮ್ಮ ಇಂಡಸ್ಟ್ರೀಲಿ ಇವರೆಲ್ಲ ಒಂದು ಸ್ಟಾರ್ಸ್ ದೇಯಾನು.
ಹ್ಮ್
ಸೊ ಇವನ್ನೆಲ್ಲ ನೋಡ್ಕೊಂಡು ಬೆಳೆದಿರೋರು.
ಹ್ಮ್ Okay, Super.
So they're all my inspiration. Yeah
Darshan ಅವರ ಫ್ಯಾನ್ಗಳು, ಅವರ ಸೆಲೆಬ್ರಿಟಿಗಳು ನಿಮ್ಮನ್ನ ಸಂಭ್ರಮಿಸ್ತಾ ಇದ್ದಾರೆ, ಆ, ನಿಮಗೆ ಪ್ರೀತಿ ದೊಡ್ಡ ಮಟ್ಟದಲ್ಲಿ ಕೊಡ್ತಾ ಇದ್ದಾರೆ.
yeah ಹೌದು,
ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ?
they are my family. ಈಗ I consider them as my family because ನಾನು ಅದೇ ಎಲ್ಲಿ ಹೋದ್ರು ನಾನು ಇದನ್ನ ಹೇಳ್ಕೊಂಡು ಬರ್ತೀನಿ. Because ಯಾರು ಕೊಡದೇ ಇರುವಂಥ ಪ್ರೀತಿನ ನನಗೆ ಕೊಡ್ತಾ ಇದ್ದಾರೆ ಅವರು.
ಹ್ಮ್
ನನಗೆ ನನ್ನನ್ನು ನಾನು ಪ್ರಮೋಟ್, ಇವಾಗ ಸಿ ಒಂದು ಹೀರೋಯಿನ್ ಆಗಲಿ ಒಂದು ಹೀರೋ ಆಗಲಿ ಅವ್ರನ್ನ ಅವ್ರು ಪ್ರಮೋಟ್ ಮಾಡ್ಕೋಬೇಕು, ಹೌದಾ? ಬಟ್ ನನಗೆ ಅದು ಅವಶ್ಯಕತೆನೇ ಇಲ್ಲ ಇವಾಗ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹಂಗ ಹಂಗೆ ಮಾಡ್ತಾ ಇದ್ದಾರೆ ಎಲ್ಲರೂ ಅವ್ರವ್ರ ಪೇಜಲ್ಲಿ. ನಾನು ಹೇಳಿ ಹೇಳ್ದೇ ಇರಲಿ, ಅವರೇ ಮಾಡ್ತಾ ಇದ್ದಾರೆ.
ಹ್ಮ್ ಮಾಡ್ತಾ ಇದ್ದಾರೆ.
ಎಲ್ಲಿ ನೋಡಿದ್ರು ಅವ್ರ ಪೇಜಲ್ಲಿ ಅವ್ರು ಹಾಕೊಂಡು ಅದು ಒಂದೊಂದು ಮುದ್ ಮುದ್ದಾಗಿ ಕರಿಯೋದು ಬೇರೆ ನನ್ನನ್ನು, ಒಂದೊಂದು ಹೆಸರು ನಂಗೆ ಇಲ್ಲಿ ತನಕ ಯಾರು ಆ ಥರ ಕರೆದಿಲ್ಲ.
ಹ್ಮ್ ಹ್ಮ್
ಸೊ ನಾನು ಮೊದಲೆಲ್ಲ ಹಾ ಏನು ಕಂಗಲ ಕರಿತಾರೆ ಅಂತೆಲ್ಲ ಇತ್ತು. ಬಟ್ ಇವ್ರು ಕರಿಬೇಕಾದ್ರೆ ಭಾರಿ ಖುಷಿ ನನಗೆ.
<laughs> ಹ್ಮ್ ಹ್ಮ್
ಹಾ, ಅದಚ್ಚು ದಚ್ಚಿ ಅದೇ ಮುದ್ ಮುದ್ದಾಗಿ ಒಂದೊಂದು ಹೆಸರುಗಳನ್ನ ಅವ್ರು ಕರಿಬೇಕಾದ್ರೆ ಅವ್ರ ಹುಡುಗಿನ, ಅವ್ರ ಅಕ್ಕನ, ಅವ್ರ ತಂಗಿನ ಎಲ್ಲ ಕ್ಲೋಸ್ ಫ್ರೆಂಡ್ಸ್ನೆಲ್ಲ ಮುದ್ ಮುದ್ದಾಗಿ ಕರಿತಾರಲ್ಲ.
ಹ್ಮ್ ಹ್ಮ್
ಸೊ ಅಷ್ಟು ಒಂಥರ ಹಚ್ಕೊಂಡು ಕರಿಬೇಕಾದ್ರೆ ನನಗೇನೋ ಒಂಥರ ಭಾರಿ ರೆಸ್ಪೆಕ್ಟ್ ಅವ್ರ ಮೇಲೆ.
ಹ್ಮ್ ಸೂಪರ್.
ಹೊಸೊಬ್ಳು ನಾನು, ಈ ಪ್ರೋತ್ಸಾಹ ಅಂದ್ರೆ ಇದು ಬೇಕು ಒಂದು ಆರ್ಟಿಸ್ಟ್ಗೆ.
ಹ್ಮ್
ಸೊ ಇದು ಇದು ಹೆಂಗಾಗತ್ತೆ ಅಂದ್ರೆ ಒಂದು ಎಂಕರೇಜ್ಮೆಂಟ್, ಏನೇ ಆದ್ರೂ ಇವ್ರು ಇರ್ತಾರೆ ನನಗೆ ಅನ್ನೋ ಒಂದು ಧೈರ್ಯದಿಂದ ನನಗೆ ಇನ್ನೊಂದು ಹೆಜ್ಜೆನೂ ಇಡ್ಬೋದು.
ಹ್ಮ್ ಹೌದು.
ಸೊ ಅವ್ರು ಹೆಂಗೆ ಅಂದ್ರೆ ಬರೀ ಈ ಸಿನಿಮಾಗೆ ಅಂತಲ್ಲ, ನನ್ನ ಲೈಫ್ ಟೈಮ್ ನಾನು ಅವ್ರನ್ನ ಉಳ್ಸ್ಕೊಂಡ್ರೆ ನನ್ನನ್ನು ಬೆಳೆಸ್ಕೊಂಡು ಬರ್ತಾರೆ ಅವರು.
ಹ್ಮ್ ಉಳಿಸ್ಕೋಬೇಕು ನೀವು.
ಹೌದು, ನಾನು ಉಳ್ಸ್ಕೊಂಡ್ರೆ ಅವ್ರು ನನ್ನನ್ನು ಬೆಳೆಸ್ಕೊಂಡು ಬರ್ತಾರೆ.
ಹ್ಮ್
So I am forever grateful for this love.
Super.
Yeah
ಇದ್ರೆ ನೆಮ್ಮದಿಯಾಗಿರ್ಬೇಕು.
yes, ನಾನು ನೆಮ್ಮದಿಯಾಗಿದ್ದೀನಿ.
ನೀವೆಷ್ಟು ನೆಮ್ಮದಿಯಾಗಿದ್ದೀರಾ ಅಂತ ಹೇಳಿ ನಿಮ್ಮ ಅಭಿಮಾನಿಗಳಿಗೆ ಎಷ್ಟು ನೆಮ್ಮದಿಯಾಗಿರ್ಬೇಕು ಅಂತ ಹೇಳ್ತೀರಾ?
ಇದ್ರೆ ನೆಮ್ಮದಿಯಾಗಿರಿ ಅಷ್ಟೇ, ಇದ್ರೆ ನೆಮ್ಮದಿಯಾಗಿರಿ.
<laughs> ಆ, ಹ್ಮ್.
ನಾನಂತೂ ನೆಮ್ಮದಿಯಾಗಿದ್ದೀನಿ. ಇರೋದು ಒಂದು ಜೀವನ, ಎಷ್ಟಾಗತ್ತೆ ಅಷ್ಟು ಖುಷಿಯಾಗಿಡಕ್ಕೆ ಟ್ರೈ ಮಾಡಿ.
ಹೌದು. ಹ್ಮ್
ಇನ್ನೊಬ್ರಿಗೆ ನೋವು ಕೊಡಬೇಡಿ ಅಷ್ಟೇ.
ಹ್ಮ್
ನಮ್ಮಿಂದ ಯಾರಿಗೂ ಇನ್ನೊಬ್ ನೋವು ಆಗ್ಬಾರ್ದು.
ಹ್ಮ್
ನಮ್ಮನ್ನ ನೆನ್ಸ್ಕೊಂಡು ನನಗೆ ಹಿಂಗೆ ಮಾಡ್ದ ಅಂತ ಯಾರು ನಮ್ಮನ್ನ ನೆನ್ಸ್ಕೊಂಡು ನೋವು ಪಡುವಂಥ ಸಿಚುವೇಶನ್ ಯಾರಿಗೂ ಕೊಡಬೇಡಿ.
ಹ್ಮ್ ಅಷ್ಟೆ.
Let it go, ದೇವ್ರ ಮೇಲೆ ಹಾಕ್ಬಿಡಿ, ಅವ್ರು ನೋಡ್ಕೋತಾರೆ.
ಹ್ಮ್
ನೀವು ಮೋಸ ಅನ್ಯಾಯ ಮಾಡಿದಾರ, ಅವ್ರು ನೋಡ್ಕೋತಾರೆ ದೇವ್ರು. ನೀವು ಏನು ತಿರುಗಿ ಮಾಡಕ್ ಹೋಗ್ಬೇಡಿ, ನೀವು ನೆಮ್ಮದಿ ಆಗಿರಿ.
ಖಂಡಿತ. ಹ್ಮ್
ನಿಮ್ಗೆ ಯಾರಿಷ್ಟ, ನಿಮ್ಗೆ ಏನ್ ಇಷ್ಟ ಅದನ್ನ ಮಾಡ್ಕೊಂಡು ಅವ್ರ ಜೊತೆ ನಗ್ನಗ್ತಾ ಖುಷಿಯಾಗಿರಿ ಅಷ್ಟೇ.
ಹ್ಮ್ ಓಕೆ.